ಮಾರ್ಚ್ ಇಪ್ಪತ್ತೆಂಟು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಶಾಂತಿಗಾಗಿ ಒತ್ತಡ, ಕಟಾರ ಪ್ಯಾಟನ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಫಿಲಿಪ್ಪಿಯವರಿಗೆ ಅಧ್ಯಾಯ ನಾಲ್ಕು ವಚನ ನಾಲ್ಕರಿಂದ ಎಂಟರವರೆಗೆ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷಪಡಿರಿ ಎಂದು ತಿರುಗಿ ಹೇಳುತ್ತೇನೆ. ನಿಮ್ಮ ಸೈರಣೆಯು ಎಲ್ಲ ಮನುಷ್ಯರಿಗೆ ಗೊತ್ತಾಗಲಿ. ಕರ್ತನು ಹತ್ತಿರವಾಗಿದ್ದಾನೆ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾಸ್ತುತಿಯನ್ನೂ ಪ್ರಾರ್ಥನೆ ವಿಜ್ಞಾಪನೆಗಳನ್ನೂ ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿಯು ನಿಮ್ಮ ಹೃದಯಗಳನ್ನೂ ಯೋಚನೆಗಳನ್ನೂ ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಕಡೇ ಮಾತೇನೆಂದರೆ, ಸಹೋದರರೇ, ಯಾವಾವುದು ಸತ್ಯವೂ ಮಾನ್ಯವೂ ನ್ಯಾಯವೂ ಶುದ್ಧವೂ ಪ್ರೀತಿಕರವೂ ಮನೋಹರವೂ ಆಗಿದೆಯೋ, ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವೋ ಅವೆಲ್ಲವುಗಳನ್ನು ಲಕ್ಷ್ಯಕ್ಕೆ ತಂದುಕೊಳ್ಳಿರಿ. ಮುಖ್ಯ ವಚನ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾಸ್ತುತಿಯನ್ನೂ ಪ್ರಾರ್ಥನೆ ವಿಜ್ಞಾಪನೆಗಳನ್ನೂ ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ. ಫಿಲಿಪ್ಪಿಯವರಿಗೆ ಅಧ್ಯಾಯ ನಾಲ್ಕು ವಚನ ಆರು. ಚಲಿಸುವಿಕೆಯು ಜೀವನದಲ್ಲಿ ದೊಡ್ಡ ಒತ್ತಡಗಳಲ್ಲಿ ಒಂದಾಗಿದೆ. ನಾನು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನನ್ನ ಹಿಂದಿನ ಮನೆಯಲ್ಲಿ ವಾಸಿಸಿದ ನಂತರ ನಾವು ನಮ್ಮ ಪ್ರಸ್ತುತ ಮನೆಗೆ ತೆರಳಿದ್ದೇವೆ. ನಾನು ಮದುವೆಯಾಗುವ ಮೊದಲು ಎಂಟು ವರ್ಷಗಳ ಕಾಲ ಆ ಮೊದಲ ಮನೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದೆನು. ನಂತರ ನನ್ನ ಪತಿ ತನ್ನ ಎಲ್ಲ ವಸ್ತುಗಳ ಜೊತೆಗೆ ಸ್ಥಳಾಂತರಗೊಂಡರು. ನಂತರ ನಾವು ಮಗುವನ್ನು ಸೇರಿಸಿಕೊಂಡೆವು ಮತ್ತು ಅದು ಇನ್ನೂ ಹೆಚ್ಚಿನ ವಿಷಯವನ್ನು ಅರ್ಥೈಸುತ್ತದೆ. ನಾವು ಹೊಸ ಮನೆಗೆ ತೆರಳುವ ದಿನವು ಘಟನೆಯಿಲ್ಲದೆ ಇರಲಿಲ್ಲ. ಸಾಗಣೆ ಮಾಡುವವರು ಬರುವ ಐದು ನಿಮಿಷಗಳ ಮೊದಲು ನಾನು ಇನ್ನೂ ಪುಸ್ತಕದ ಹಸ್ತಪ್ರತಿಯನ್ನು ಮುಗಿಸುತ್ತಿದ್ದೆನು ಮತ್ತು ಹೊಸ ಮನೆಯು ಹಲವಾರು ಸೆಟ್ ಮೆಟ್ಟಲುಗಳನ್ನು ಹೊಂದಿತ್ತು. ಆದ್ದರಿಂದ ಇದು ಎರಡು ಪಟ್ಟು ಹೆಚ್ಚು ಸಮಯ ಮತ್ತು ಎರಡು ಪಟ್ಟು ಹೆಚ್ಚು ಚಲಿಸುವವರನ್ನು ತೆಗೆದುಕೊಂಡಿತು.
ಆದರೆ ಆ ದಿನದ ಘಟನೆಗಳಿಂದ ನಾನು ಒತ್ತಡಕ್ಕೆ ಒಳಗಾಗಿರಲಿಲ್ಲ. ನಂತರ ಅದು ನನಗೆ ತಟ್ಟಿತು. ನಾನು ಪುಸ್ತಕವನ್ನು ಬರೆಯಲು ಹಲವು ಗಂಟೆಗಳ ಕಾಲ ಕಳೆದಿದ್ದೇನೆ. ವಾಕ್ಯ ಮತ್ತು ಸತ್ಯವೇದದ ಪರಿಕಲ್ಪನೆಗಳಿಂದ ತುಂಬಿದೆ. ದೇವರ ಕೃಪೆಯಿಂದ ನಾನು ಸತ್ಯವೇದವನ್ನು ಓದುತ್ತಿದ್ದೆನು, ಪ್ರಾರ್ಥಿಸುತ್ತಿದ್ದೆನು ಮತ್ತು ನನ್ನ ಗಡುವನ್ನು ಪೂರೈಸಲು ಬರೆಯುತ್ತಿದ್ದೆನು. ಹಾಗಾಗಿ ವಾಕ್ಯದಲ್ಲಿ ಮತ್ತು ಪ್ರಾರ್ಥನೆಯಲ್ಲಿ ನನ್ನ ತಲ್ಲೀನವಾಗುವಿಕೆಯು ಕೀಲಿಯಾಗಿದೆ ಎಂದು ನಾನು ನಂಬುತ್ತೇನೆ. ಪೌಲನು ಹೀಗೆ ಬರೆದನು, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾಸ್ತುತಿಯನ್ನೂ ಪ್ರಾರ್ಥನೆ ವಿಜ್ಞಾಪನೆಗಳನ್ನೂ ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ. ನಾವು ಪ್ರಾರ್ಥಿಸುವಾಗ ಮತ್ತು ದೇವರಲ್ಲಿ ಸಂತೋಷಪಡುವಾಗ ನಾವು ನಮ್ಮ ಮನಸ್ಸನ್ನು ಸಮಸ್ಯೆಯಿಂದ ನಮ್ಮ ಪೂರೈಕೆದಾರರ ಕಡೆಗೆ ಕೇಂದ್ರೀಕರಿಸುತ್ತೇವೆ. ಒತ್ತಡವನ್ನು ಎದುರಿಸಲು ನಮಗೆ ಸಹಾಯ ಮಾಡುವಂತೆ ನಾವು ದೇವರನ್ನು ಕೇಳುತ್ತಿರಬಹುದು, ಆದರೆ ನಾವು ಆತನೊಂದಿಗೆ ಸಂಪರ್ಕ ಹೊಂದುತ್ತಿದ್ದೇವೆ. ಅದು ಎಲ್ಲ ತಿಳುವಳಿಕೆಯನ್ನು ಮೀರುವ ಶಾಂತಿಯನ್ನು ಒದಗಿಸುತ್ತದೆ. ಇಂದು ನಿಮ್ಮ ಯಾವ ಒತ್ತಡದ ಸಂದರ್ಭಗಳಲ್ಲಿ ದೇವರು ನಿಮಗೆ ಶಾಂತಿಯನ್ನು ನೀಡಬೇಕಾಗಿದೆ? ಕೃತಜ್ಞತೆಯಿಂದ ಪ್ರಾರ್ಥಿಸುವುದು ನಿಮ್ಮ ಮನಸ್ಸನ್ನು ಹೇಗೆ ಪರಿವರ್ತಿಸುತ್ತದೆ? ಪ್ರಾರ್ಥನೆ ಮಾಡೋಣ. ಒದಗಿಸುವಾತನೇ ಮತ್ತು ರಕ್ಷಕನೇ, ನನ್ನ ಕಾಳಜಿಯನ್ನು ನಿಮಗೆ ವಹಿಸುತ್ತೇನೆ. ನಿಮ್ಮ ಶಾಂತಿಯು ನನ್ನ ಮನಸ್ಸನ್ನು ಮತ್ತು ಹೃದಯವನ್ನು ಕಾಪಾಡಲಿ. ಆಮೇನ್.